ಇವತ್ತಿನ ದಿನ ನಮ್ಮ ಸಹೋದರರಾದಂಥ ನೀಲಕಂಠೇಗೌಡರು ದೈವಾಧೀನರಾಗಿದ್ದಾರೆ. ಇದು ನಮ್ಮ ತಾಲೂಕಿಗೆ ತುಂಬ ನಷ್ಟ, ಒಬ್ಬ ಒಳ್ಳೆಯ ನಾಯಕನನ್ನು ಕಳ್ಕೊಂಡಿರ್ತಕ್ಕಂಥ ದಿನ. ಏನವರ ಕುಟುಂಬ ಏನಿದ್ದಾರೆ, ಅವರ ಅಣ್ಣ ತಮ್ಮಂದರು, ಅವ್ರ ಕುಟುಂಬದವರು ಇದ್ದಾರೆ, ಆ ಭಗವಂತ ಅವರಿಗೆ ಈ ಬಾಧೆಯನ್ನು, ಈ ನೋವನ್ನು ಭರಿಸುವಂಥ ಶಕ್ತಿ ಕೊಟ್ಟು ಅವ್ರು ನೆಮ್ಮದಿ ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದೀನಿ. ರಾಜಕೀಯವಾಗಿ ಬೇರೆ ಇತ್ತು, ವಿಶ್ವಾಸ ನಾವು ಅಣ್ಣ ತಮ್ಮದ ಥರ ಇದ್ವಿ. ರಾಜಕೀಯ ಬೇರೆ, ವಿಶ್ವಾಸ ಬೇರೆ ಅಲ್ವಾ?
ಯಾವಾಗಾದ್ರೂ ಮಾತಾಡಿದ್ರು
ಅವ್ರ ಮನೆಗೆ ಹೋಗಿ ಬಂದಿದ್ದೀನಲ್ಲ.
ಅಲ್ಲ, ಏನಾದರೂ ಮಾತಾಡಿದ್ದೀಯ ಅದು?
ರಾಜಕೀಯವಾಗಿ ಏನಿಲ್ಲ, ವಿಶ್ವಾಸದಲ್ಲಿ ನಮಗೆ ಸ್ವಂತ ಅಣ್ಣ ತಮ್ಮದ ಥರ ಇದ್ದೀವಿ
ಅಲ್ಲ, ಏನಾದರೂ ಹೇಳೋ ಅಂಥದ್ದಿದ್ರೆ ಏನಾದ್ರು?
ಅಂತ ಎಲ್ಲ ಒಳ್ಳೆ ನಾಯಕನ ಕಳೆದುಕೊಂಡಿದ್ದೀವಿ ತಾಲೂಕಿನಲ್ಲಿ ಇವತ್ತಿನ ದಿನ ಅಂತ ಹೇಳ್ಬೋದು. ಒಳ್ಳೆ ನಾಯಕನ ಕಳೆದುಕೊಂಡು ಪಕ್ಷ ಸಂಘಟನೆಯಲ್ಲೇ ಅವ್ರು ಪ್ರಾಣ ಬಿಟ್ಬಿಟ್ರು ಅಷ್ಟೇ. ಅವರ ಆರೋಗ್ಯ ಬಗ್ಗೆ ನೋಡ್ಕೊಂಡಿದ್ರೆ ಈ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಪಕ್ಷ ಪಕ್ಷ ಅಂತ ಹೇಳ್ಕೊಂಡು ಪಕ್ಷಕ್ಕೋಸ್ಕರ ಇವತ್ತಿನ ದಿನ ಅವ್ರ ಪ್ರಾಣನ ಕಳೆದುಕೊಳ್ಳೋಂಥದ್ದಾಯ್ತು. ಅವರ ಈ ನಡುವೆ ಏನೇ ಒಂದು ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ, ಬಿಡುವಿಲ್ದಿರ ಹಗಲು ರಾತ್ರಿ ಅದರ ಸುತ್ತಾಡಿಕೊಂಡು ಆರೋಗ್ಯದ ಕಡೆ ಗಮನ ಕೊಡ್ದಿರ ಇವತ್ತಿನ ದಿನ ಅವರಿಗೆ ಈ ತೊಂದರೆ ಆಗಿದೆ ಅಂತ ಹೇಳ್ತೀನಿ.